So ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಫಸ್ಟ್ ಪ್ರೋಮೋ ನೋಡ್ಬಿಡೋಣ.
ತೋರ್ಸ್ಕೊಂಡ್ ಮಾತಾಡಂಗಿಲ್ಲ.
ಬಿಗ್ ಬಾಸ್ ಒಳಗಡೆ ಮೊದಲ ವಾರದ ನಾಮಿನೇಷನ್.
ಈಗ ನೀನ್ ಮಾಡ್ದಾಗ ಗೊತ್ತ ಎಲಿಮಿನೇಷನ್ ಮನೆಗೆ ಕಳ್ಸ್ಬಿಡ್ತಾರ ನನ್ನ. ನಿಜ.
ಪಾಪ ವೀಕ್ಷಕರೇ, ನೋಡಿದ್ರಲ್ಲ, ಸದ್ಯ ಈಗ ಬಿಗ್ ಬಾಸ್ ಮನೆಯೊಳಗಡೆ ಮೊದಲ ವಾರದ ನಾಮಿನೇಷನ್ ಗದ್ದಲ ಸ್ಟಾರ್ಟ್ ಆಗಿದೆ. ಬಿಗ್ ಬಾಸ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತೂ ಕೊಡ್ತಾ ಇದಾರೆ. ಬಟ್ ಈ ಕಳೆದ ಏನೊಂದು 11 ಸೀಸನ್ ಇತ್ತು, ಅದ್ರಿಗಿಂತ ವಿಭಿನ್ನವಾಗಿ ತೋರ್ಸಕ್ಕೆ ಪ್ರಯತ್ನ ಪಡ್ತಾ ಇದಾರೆ. ಬಟ್ ಇಲ್ಲಿ ಸ್ವಲ್ಪ ಸೋಲ್ತಿರೋದು ಯಾವ ಒಂದು ಇದರಲ್ಲಿ ಅಂತ ನೋಡೋಕ್ ಹೋದ್ರೆ, ಇಲ್ಲಿ ಕೆಲವೊಬ್ರು ಹೇಳ್ತಾ ಇದ್ದು ಈ ಸತಿ ಕಂಟೆಸ್ಟೆಂಟ್ಗಳು ಏನ್ ಬಂದಿದಾರೋ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೆ ಇಲ್ಲ, ಅಷ್ಟೊಂದು ಸದ್ದು ಮಾಡಿಲ್ಲ, ಅಷ್ಟೊಂದು ಸೌಂಡ್ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ನೀವು ಕೂಡ ಇಲ್ಲಿ ನೋಡಿರ್ಬೋದು ಅಂತ ನಾನು ಅನ್ಕೊಂತೀನಿ. ಇಲ್ಲಿ ಲಾಯರ್ ಜಗದೀಶ್ ಅವ್ರನ್ನ ಕೇಳಿದ್ರು ಕೂಡ ಈಗ ಬಿಗ್ ಬಾಸ್ ಸೀಸನ್ 11 ಯಾವ ರೀತಿ ಸದ್ ಮಾಡಿತ್ತು, ಯಾವ ರೀತಿ ಅವರೆಲ್ಲ ಕಂಟೆಂಟ್ ಕೊಡ್ತಿದ್ರು ಅಂತ ಅಂದ್ಬಿಟ್ಟು. ಆದ್ರೆ ಈ ಸತಿ ಯಾವುದೇ ಆ ರೀತಿಯಾದ ಒಂದು ಕಂಟೆಂಟ್ ಸಿಗ್ತಲ್ಲ, ಬಟ್ ಅಂತ ಒಂದು ಹೇಳ್ಕೊಳ್ಳೋ ಮಟ್ಟಿಗೆ ಸೌಂಡ್ ಮಾಡ್ತಲ್ಲ ಅಂತ ಅಂದ್ಬಿಟ್ಟು ಕೆಲವೊಬ್ಬರ ಒಪಿನಿಯನ್ ಕೂಡ ಇಲ್ಲಿ ಇದೆ. ಸದ್ಯ ಇವಾಗ ಬಿಗ್ ಬಾಸ್ ಮನೆಯೊಳಗಡೆ ಮೊದಲನೇ ಪ್ರೋಮೋ ಬಿಟ್ಟಾಗ ಇಲ್ಲಿ ಬಿಗ್ ಬಾಸ್ ಮನೆಯೊಳಗಡೆ ಜಗಳ ಆಗಿತ್ತು. ಮತ್ತೆ ಇಲ್ಲಿ ಫೈನಲ್ಸ್ಗೆ ಆ ಒಂದು ಗೇಮ್ ಇತ್ತು, ಆ ಗೇಮ್ ಕೂಡ ಇಲ್ಲಿ ರದ್ದಾಗಿತ್ತು. ಆ ಗೇಮ್ ನಡೆದಿದ ತಕ್ಷಣ ಇಮಿಡಿಯೇಟ್ ಆಗಿ ನಾಮಿನೇಷನ್ ಪ್ರಕ್ರಿಯೆ ಕೂಡ ಇಲ್ಲಿ ಸ್ಟಾರ್ಟ್ ಮಾಡಿದರೆ. ಅವಾಗೇ ಎಲ್ಲರೂ ಕೂಡ ಫೈರ್ ಆಗಿದ್ರು. ಅಂದ್ರೆ ಎಲ್ಲರೂ ಕೂಡ ಬೇಜಾರಾಗಿತ್ತು, ಇಲ್ಲಿ ಸಿಕ್ಕಾಪಟ್ಟೆ ಆ ಒಂದು ಗೇಮ್ ಆಡಕ್ಕೆ ಸಿಕ್ಲಿಲ್ವಲ್ಲ ಒಂದು ಅವಕಾಶ, ಫೈನಲಿಸ್ಟ್ ಆಗ್ಬೋದಿತ್ತಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದ್ರೆ ಆ ಒಂದು ಟೈಮಲ್ಲೇ ಮತ್ತೆ ಈಗ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಬಿಗ್ ಬಾಸ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಾಮಿನೇಷನ್ ಅಂದಿದ ತಕ್ಷಣ ಅಲ್ಲೇ ಜಗಳ ಆಡ್ಕೊಂಡಿದ್ರು ಆನ್ the spot. ಇಲ್ಲಿ ಅವ್ರು ಯೋಚನೆ ಕೂಡ ಮಾಡೋಣ, ನನ್ನ ಜೊತೆ ಒಂದು ಜಗಳ ಆಡಿದಾನಲ್ವಾ, ಟಕ್ ಅಂತ ಅವನ ಹೆಸರು ನಾಮಿನೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ಅದೇ ರೀತಿ ಕೂಡ ಇಲ್ಲಿ ಆಗಿದೆ. ಯಾಕಂದ್ರೆ ಚಂದ್ರಪ್ರಭು ಅವ್ರು ಬರ್ತಾರೆ, ಇಲ್ಲಿ ಚಂದ್ರಪ್ರಭು ಅವ್ರು ಬಂದ್ಬಿಟ್ಟು ಇಲ್ಲಿ ಧನುಷ್ ಗೌಡ ಅವ್ರ ಹೆಸರೇ ಹೇಳ್ತಾರೆ. ಅದು ಯಾಕಂತಂದ್ರೆ ಆಲ್ಮೋಸ್ಟ್ ಆ ಒಂದು ಗೇಮ್ ಆಡಿರ್ಲಿಲ್ಲ ಇಲ್ಲಿ, ಅದ್ರ ಮೇಲೆ ಬೇಜಾರಾಗಿತ್ತು. ಯಾಕಂದ್ರೆ ಅವ್ರು 5 ಜನ ಫೈನಲಿಸ್ಟ್ ಆಗಿದ್ರು, ಇಲ್ಲಿ ಧನುಷ್ ಗೌಡ ಅವರು ಬಿಟ್ಕೊಡ್ಲಿಲ್ಲ, ನಾನು ಕೂಡ ಆಡ್ಲೇಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಹಠ ಮಾಡೋದಕ್ಕೆ ಆ ಒಂದು ಗೇಮ್ನೇ ಇಲ್ಲಿ ಬಿಗ್ ಬಾಸ್ ರದ್ದು ಮಾಡಿಬಿಟ್ರು. ಆನಂತರ ಇಲ್ಲಿ ಜಾನ್ವಿ ಅವ್ರು ಬಂದ್ಬಿಟ್ಟು ಕಾಕ್ರೋಚ್ ಸುಧೀರ್ ಅವ್ರ ಹೆಸರನ್ನ ಇಲ್ಲಿ ಹೇಳ್ತಾರೆ. ಮತ್ತೆ ಎಲ್ಲರೂ ಸೇರಿ ತಪ್ಪು ಮಾಡಿಬಿಟ್ಟು ಒಬ್ಬನ್ನ ಹಳ್ಳಕ್ ತಳ್ಳಕ್ಕೆ ಇಲ್ಲಿ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಧನುಷ್ ಗೌಡ ಅವರು ಇಲ್ಲಿ ಹೇಳಿದ್ದಾರೆ. ಅವರು ಕೂಡ ಇಲ್ಲಿ ಕಾಕ್ರೋಚ್ ಸುಧಿ ಅವ್ರನ್ನೇ ನಾಮಿನೇಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅನ್ನಿಸ್ತದೆ. ಆಲ್ಮೋಸ್ಟ್ ಕಾಕ್ರೋಚ್ ಸುಧಿ ಅವರು 100% ನಾಮಿನೇಟ್ ಆಗಿರ್ಬೇಕು. ಆದರೆ ಇಬ್ರು ಕೂಡ ಒಬ್ಬರ ಹೆಸರು ತಗೊಂಡ್ರು. ಒಂದ್ರಲ್ಲಿ ಜಾನ್ವಿ ಅವರು ಕೂಡ ಕಾಕ್ರೋಚ್ ಹೆಸರನ್ನೇ ತಗೊಂಡ್ರು, ಧನುಷ್ ಗೌಡ ಅವರು ಕೂಡ ಇಲ್ಲಿ ಕಾಕ್ರೋಚ್ ಅವ್ರ ಹೆಸರನ್ನೇ ತಗೊಂಡ್ರು. ಆಲ್ರೆಡಿ 2 ಓಟ್ ಬಿತ್ತು ಅಂತಂದ್ರೆ ಅವರು ನಾಮಿನೇಷನ್ ಆಗಿರ್ತಾರೆ ಅಂತ ಅಂದ್ಬಿಟ್ಟು ಅನ್ನಿಸ್ತದೆ. ಆ ಗೇಮ್ ಬಿಸಿ ಆರಿರ್ಲಿಲ್ಲ, ಅವಾಗೆ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದ ತಕ್ಷಣ 5 ಜನದಲ್ಲೂ ಕೂಡ, ಆದ್ರೆ ಪಾಪ ಮಲ್ಲಮ್ಮ ಅವರು ಏನು ಮಾತಾಡ್ಲಿಲ್ಲ ಬಿಡಿ. ಈ 4 ಜನ ಕೂಡ ಇಲ್ಲಿ ಸ್ವಲ್ಪ ಮಾತಾಡ್ತಿದ್ರು. ಅದರಲ್ಲೂ 3 ಜನ ಅಂತೂ ಜಾಸ್ತಿ, ಧನುಷ್ ಗೌಡ ಅವರು, ಚಂದ್ರಪ್ರಭಾ ಅವರು, ಸುದಿ ಅವರು, 3 ಜನ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ರು. ಬೆಳಗ್ಗೆನೆ ಇಲ್ಲ ಒಂದು ಪ್ರೋಮೋದಲ್ಲಿ ಇಲ್ಲಿ ಗೊತ್ತಾಗಿತ್ತು. ಪಾಪ ಅಂದ್ರೆ ಇಲ್ಲಿ ಮಲ್ಲಮ್ಮ ಅವರು, ಇಲ್ಲಿ ಅವರಿಗೆ ನಾಮಿನೇಷನ್ ಪ್ರಕ್ರಿಯೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ, ಗಿಲ್ಲಿ ಅಂತ ಹೇಳ್ತಾರೆ. ಇಲ್ಲಿ ಹೇಳಿದ ತಕ್ಷಣನೇ ಅಲ್ಲಿ ಮನೆ ಒಳಗೆ ಹೋದ ಮೇಲೆ ಕೇಳಿದಾಗ ಗಿಲ್ಲಿ ನಟ ಅವ್ರು ಹೇಳಿದಾಗ ಯಾಕೆ ಮಾಡಿದೆ ಅಂತಂದ್ರೆ, ನಮ್ಮ ಮನೆ ಕಳಿಸ್ಬಿಡ್ತಾರೆ ಅಂತಂದ್ರೆ, ಯಾಕೆ ಕಳಿಸ್ತಾರೆ, ಇಲ್ಲ ಕಳಿಸಲ್ಲ, ನಿನ್ ಕುತ್ತಿಗೆಗೆ ಪಟ್ಟಿ ಹಾಕ್ತಾರೆ ಅಂತಂದ್ರೆ, ಅಂದ್ರೆ ಅವ್ರು ಅನ್ಕೊಂಡಿರೋದೇನು ಅಂತಂದ್ರೆ, ಲಾಸ್ಟ್ ಟೈಮ್ ನೀವು ನೋಡಿದ್ರೆ ಫಿನಾಲೆಗೆ ಯಾರ್ಯಾರು ಆಡಕ್ಕೆ ಅರ್ಹರಿಲ್ಲ, ಅನರ್ಹರು ಅನ್ನೋ ಬೋರ್ಡ್ ಇಲ್ಲ ಹಾಕಿದ್ರಲ್ಲ, ಆ ರೀತಿಯಾಗಿ ಬೋರ್ಡ್ ಹಾಕ್ತಾರೆ ಅಂತಂದ್ಬಿಟ್ಟು ಪಾಪ ಅವ್ರು ಅನ್ಕೊಂಡಿದ್ದಾರೆ. ಪಾಪ ಅವ್ರಿಗೆ ನಾಮಿನೇಷನ್ ಪ್ರಕ್ರಿಯೆ ಏನು ಅಂದ್ರೆ ಗೊತ್ತಿಲ್ಲ ಅಂತಂದ್ಬಿಟ್ಟು ಇದರಲ್ಲೇ ಗೊತ್ತಾಗ್ತದೆ. ಆದ್ರೆ ಇಲ್ಲಿ ಆಟ ಆಡಿಸ್ತಿರೋದು ಗಿಲ್ಲಿ ಅವರು, ನನ್ನ ಮನೆ ಕಳಿಸ್ಬಿಡ್ತಾರೆ ಅಂತಂದ್ಬಿಟ್ಟು ಮಾತಾಡ್ತಾರೆ. ಪಾಪ ಅವ್ರೊಬ್ಬರೇ, ಮಲ್ಲಮ್ಮ ಅವರೊಬ್ಬರೇ ಗಿಲ್ಲಿ ಅವ್ರ ಹೆಸರು ತಗೊಂಡಿರೋದು. ಇನ್ನು ಯಾರ್ಯಾರು ಯಾರ್ಯಾರ ಹೆಸರು ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ನಾಮಿನೇಷನ್ ಪ್ರಕ್ರಿಯೆ ಅಂತೂ ಸ್ಟಾರ್ಟ್ ಆಗಿದೆ. ಈ ಒಂದು ಪ್ರೋಮೋ ನೋಡಿದ್ರೆ ನಿಮ್ಗೆ ಏನೇನಿಸ್ತು? ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ರಕ್ಷಿತಾ ಅವರು ಇನ್ನೂ ಕೂಡ ಇಲ್ಲಿ ಎಲಿಮಿನೇಟ್ ಆಗಿಲ್ಲ ಅಂತಂದ್ಬಿಟ್ಟು ಕೆಲವೊಬ್ಬರು ನಂಬಿದ್ದಾರೆ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಅವ್ರು ಮತ್ತೆ ಎಂಟ್ರಿ ಕೊಟ್ಟೇ ಕೊಡ್ತಾರೆ ಅಂತಂದ್ಬಿಟ್ಟು ಅನ್ನಿಸ್ತದೆ. ಆಲ್ಮೋಸ್ಟ್ ಇವಾಗ ಯಾರು ಇಲ್ಲಿ ನಾಮಿನೇಟ್ ಆಗಿದ್ದಾರೆ ಅವರು ಇಲ್ಲಿ ಮನೆಯಿಂದ ಈಚೆ ಬರೋ ಚಾನ್ಸಸ್ಸು ಜಾಸ್ತಿ ಇದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡೋದು ಓಕೆ, ಬಟ್ ಪದೇ ಪದೇ ಟ್ವಿಸ್ಟ್ ಕೊಡೋಕೆ ಹೋಗ್ತಾ ಇದ್ರೆ ಅದು ಅಷ್ಟೊಂದು ಸರಿ ಇರಲ್ಲ ಅಂತ ಕೂಡ ಇಲ್ಲಿ ಅನ್ನಿಸ್ತಾ ಇದೆ. ಸೊ ವೀಕ್ಷಕರೇ, ಸದ್ಯ ಈಗ ಬಿಗ್ ಬಾಸ್ ಅವರಂತೂ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತೂ ಕೊಡ್ತಾ ಇದ್ದಾರೆ. ಯಾವ ರೀತಿ ಟ್ವಿಸ್ಟ್ ತಿರುಗುತ್ತೆ ಅಂತ ಕೂಡ ಇಲ್ಲಿ ನೋಡಬೇಕಿದೆ. ಈಗ ರಕ್ಷಿತ್ ಅವರು ನಾಳೆ ಅಥವಾ ನಾಡಿದ್ದು ರೀ ಎಂಟ್ರಿ ಆಗ್ತಾರಾ, ಇಲ್ಲ ಅಂತಂದ್ರೆ ಇವಾಗ ಇಲ್ಲಿ ನಾಮಿನೇಟ್ ಆಗಿದಾರಲ್ಲ ಆ ವ್ಯಕ್ತಿ ಹೊರಗಡೆ ಬರ್ತಾರಾ, ಇಲ್ಲಾಂದ್ರೆ ನಾಮಿನೇಷನ್ ಎಲಿಮಿನೇಷನ್ ಪ್ರಕ್ರಿಯೆನೇ ಇಲ್ವಾ ಅಂತ ಕೂಡ ಇಲ್ಲಿ ಕಾದು ನೋಡಬೇಕಿದೆ. ನಿಮ್ಮ ಅನಿಸಿಕೆಯ ಪ್ರಕಾರ ಈ ವಾರ ಮೊದಲನೇ ವಾರ ಇವಾಗ ಯಾರು ಮನೆಗೆ ಹೋಗ್ಬೋದು, ಮತ್ತೆ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರಿಗೆ ಕ್ಲಾಸ್ ಸಿಗ್ಬೋದು ಹೆಚ್ಚಾಗಿ ಅಂತಂದ್ಬಿಟ್ಟು ನೀವು ಅನ್ಕೊಂಡಿದ್ದೀರಾ? ಈಗ 18 ಜನ ಕಂಟೆಸ್ಟೆಂಟ್ ಇದ್ದಾರೆ. ಈಗ 18 ಜನ ಕಂಟೆಸ್ಟೆಂಟ್ಗಳ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನಿದೆ? ಕಳೆದ 11 ಸೀಸನ್ ಇದೆ, ಅದರಿಗಿಂತ ಈ ಒಂದು ಸೀಸನ್ ಬಂದಿರೋ ಕಂಟೆಸ್ಟೆಂಟ್ಗಳು ಚೆನ್ನಾಗಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.